ಸುಮಾರು ಒಂದು 100-150 ಕಿಲೋಮೀಟರ್ ದೂರಕ್ಕೆ ಎರಡು ಆನೆಗಳ ಪಯಣ ಭದ್ರಾ ವೈಲ್ಡ್ ಲೈಫ್ ಸ್ಯಾಂಕ್ಚುರಿಯಿಂದ ಸೊರಬ ತಾಲೂಕಿನ ಗಡಿಯಲ್ಲಿ, ಅಂದರೆ ಸೊರಬ ಮತ್ತು ಸಾಗರ ತಾಲೂಕು ಏನು ಇದ್ದಾವೆ ಅದರ ಗಡಿ ಭಾಗದಲ್ಲಿ ಒಂದಿಷ್ಟು ಉತ್ತಮವಾದಂಥ ಒಂದಿಷ್ಟು ಕಾಡು ಇದೆ, ಗುಡ್ಡ ಬೆಟ್ಟಗಳಿದ್ದಾವೆ. ಅಲ್ಲಿ ಎರಡು ಆನೆಗಳು ಉಪಟಳ ಮಿತಿ ಮೀರಿದೆ. ಮತ್ತು ಆ ಎರಡು ಆನೆಗಳು ಹಾಗೆ ಆ ದಿಕ್ಕಿನಲ್ಲಿ ಸಾಗ್ತಾ ಇದ್ರೆ ಅಲ್ಲಿ ಅರಣ್ಯ ಇಲಾಖೆಯವರು ಅದನ್ನು ಮತ್ತೆ ಹಿಮ್ಮೆಟ್ಟಿಸುವಂತಹ ಕೆಲಸದಲ್ಲಿ ಈಗಾಗಲೇ ಈಗ ಒಂದು ವಾರ ಆಗ್ತಾ ಬಂತು. ಆನೆಗಳ ಚಲನವಲನಗಳ ಮೇಲೆ ನಿಗಾ ಇಟ್ಕೊಂಡು ಅಗತ್ಯ ಸ್ಟಾಫ್ಗಳನ್ನೆಲ್ಲ ಕರೆಸ್ಕೊಂಡು ಸುತ್ತಮುತ್ತಲಿನ ಎಲ್ಲ ರೇಂಜ್ಗಳು, ಅದು ಸಾಗರ ವಿಭಾಗಕ್ಕೆ ಬರುತ್ತೆ, ಎಲ್ಲ RFOಗಳು ಸೇರಿ ಅದರ ಸಿಬ್ಬಂದಿಗಳು ಸೇರಿ ಅವುಗಳನ್ನು ಚೇಸ್ ಮಾಡುವಂತಹ ಕೆಲಸ. ಮತ್ತು ಕೆಲವು ETF ಸಿಬ್ಬಂದಿಯನ್ನು ಕೂಡ ಚಿಕ್ಕಮಗಳೂರಿಂದ ಕರೆಸ್ಕೊಂಡಿದ್ದಾರೆ. ಮತ್ತು ಡ್ರೋನ್ಗಳನ್ನೆಲ್ಲ ತಗೊಂಡು ಅವುಗಳನ್ನು ಅವು ಮೂವ್ಮೆಂಟ್ಸ್ ಮತ್ತು ಅವುಗಳು ಇರುವಂಥ ಪ್ರದೇಶವನ್ನು ಗುರುತಿಸಿ ಅವುಗಳನ್ನೆಲ್ಲ ಡ್ರೈವ್ ಮಾಡ್ತಿದ್ರು. ಸೊರಬ ಅರಣ್ಯ ವಲಯ ಮತ್ತು ಸಾಗರ ಅರಣ್ಯ ವಲಯ ಇವಾಗ ಎರಡು ಮಧ್ಯೆ ಈ ಆನೆಗಳು ಸಂಚಾರ ವ್ಯತಿರಿಕ್ತವಾಗಿ ಓಡಾಟಗಳಿದ್ದಾವೆ. ಈ ಕಡೆಯಿಂದ ಆ ಕಡೆ, ಆ ಕಡೆಯಿಂದ ಈ ಕಡೆ, ಅವು ಎರಡೇ RFO ವ್ಯಾಪ್ತಿಯಲ್ಲಿ ಈ ಆನೆಗಳು ಸ್ವಲ್ಪ ಕಣ್ಣ ಮುಚ್ಚಾಲೆ ಆಟಗಳನ್ನು ಆಡ್ತಿದ್ದಾವೆ. ಈ ಎರಡು ಆನೆಗಳ ಗುಣಲಕ್ಷಣಗಳು ನಮ್ಮ ಚಿಕ್ಕಮಗಳೂರಿನ ಈ ಭದ್ರಾ ಫಾರೆಸ್ಟ್ ಏನಿದೆ ಮತ್ತು ಆ ಕಡೆ ಮೂಡಿಗೆರೆ, ಕೊಪ್ಪ, ಶೃಂಗೇರಿ ಇಲ್ಲಿ ಇರುವಂಥದ್ದು ಬಹಳ ದೈತ್ಯಾಕಾರದ್ದಲ್ಲ, ಒಂದು ಮೀಡಿಯಂ ಸೈಜ್ ಆನೆಗಳಿವು. ಇವು ಭಾರೀ ಚಾಲಾಕಿ ಆನೆಗಳು. ಇವು ನಾನು ಒಂದೆರಡು ಕ್ಯಾಪ್ಚರ್ ಸಮಯದಲ್ಲಿ ನೋಡಿದ್ದೀನಿ. ಇವುಗಳು ಹೆಂಗೆ ಅಂತಂದರೆ ಎಷ್ಟು ಬೇಗ ಇವುಗಳನ್ನ ಅಟ್ಸೋದಿರ್ಬೋದು ಅಥವಾ ಅವುಗಳನ್ನ ಕ್ಯಾಪ್ಚರ್ ಇರ್ಬೋದು. ಅವುಗಳಿಗೆ ಸ್ವಲ್ಪ ಮಾಹಿತಿ ಸಿಕ್ಕರೆ ಸಾಕು, ಅವುಗಳು ಆ ಜಾಗದಿಂದ ಹೊರಗಡೆನೂ ಬರೋದಿಲ್ಲ. ಎಷ್ಟು ಬೇಗ ಅವುಗಳಿಗೆ ಮಾಹಿತಿ ಗೊತ್ತಾಗುತ್ತೆ ಅಂತಂದರೆ ಅವುಗಳು ಅವುಗಳ ರೂಟ್ನೇ ಬದಲಾಯಿಸ್ಬಿಡ್ತವೆ. ರಾತ್ರೋರಾತ್ರಿ ನಾವು ಏನು ಅಂದ್ಕೊಂಡಿರ್ತೀವೋ ಆ ಥರದ್ದು ನಾವು ಅವುಗಳು ನಮಗೆ ಲೆಕ್ಕಕ್ಕೆ ಸಿಗೋದಿಲ್ಲ. ಆ ಥರದ ಸಮಸ್ಯೆಗಳಿದ್ದಾವೆ. ಆ ಥರದ ಆನೆಗಳು ನೋಡಿ, ಭದ್ರಾದಿಂದ ಹಿಡಿದು ದಾಂಡೇಲಿವರೆಗೆ ಆ ಕಾಲದಲ್ಲಿ ಫಾರೆಸ್ಟ್ ಇತ್ತು, ಹಾಗಾಗಿ ಆರಾಮಾಗಿ ಓಡಾಡ್ತಿದ್ವು. ಈಗ ಹಳ್ಳಿಗಳು ಊರುಗಳೆಲ್ಲ ಆಗಿದ್ದಾವೆ. ಆದರೆ ಮಧ್ಯ ಮಧ್ಯೆ ನಮ್ಮಲ್ಲಿ ಏನಾಗುತ್ತೆ ಅಂತಂದರೆ ಬೆಟ್ಟಗಳು ಚೆನ್ನಾಗಿದ್ದಾವೆ, ಗುಡ್ಡಗಳು ಹಾಗೆ ಉಳ್ಕೊಂಡಿದ್ದಾವೆ. ಅಲ್ಲಿ ಅವುಗಳು ಇರೋದಕ್ಕೆ ತುಂಬ ಒಳ್ಳೆ ಜಾಗ ಇದೆ. ಮತ್ತು ಸೊರಬದಲ್ಲಿ ಎಲ್ಲ ಕಡೆನೂ ಕೂಡ ಸೊರಬ ಹಾಳಾಗಿಲ್ಲ. ಅಂದರೆ ಕೆಲವು ಭಾಗಗಳಲ್ಲಿ ಒತ್ತುವರಿ ಸಮಸ್ಯೆ ಇದೆ, ಒತ್ತುವರಿ ಆಗಿದೆ, ಫಾರೆಸ್ಟ್ ಕಂಪ್ಲೀಟಾಗಿ ನಾಶ ಆಗಿದ್ದಿದೆ. ಆದರೆ ಈ ಆನೆಗಳು ಎಲ್ಲಿ ಉಳ್ಕೊಂಡಿದೆಯಲ್ಲ ಈ ಉಳುವಿ ಭಾಗದಲ್ಲಿ, ಅಲ್ಲಿ ಫಾರೆಸ್ಟ್ ತುಂಬ ಚೆನ್ನಾಗಿದೆ. ಮತ್ತು ಸೊರಬ ಅನ್ನೋದೇನಿದೆಯಲ್ಲ, ನಮ್ಮ ರಾಜ್ಯದಲ್ಲೇ ಅತಿ ಹೆಚ್ಚು ಕೆರೆಗಳು ಇರುವಂತಹ ತಾಲೂಕು. ಹಾಗಾಗಿ ಅದು ಇನ್ನೂ 2 ತಿಂಗಳವರೆಗೂ ಕೂಡ ಅಲ್ಲಿ ನೀರು ಸಮೃದ್ಧವಾಗಿ ಸಿಗುತ್ತೆ.
ಹೀಗಿರುವಾಗ ನೀರು ಕುಡಿತವೆ, ಮತ್ತೆ ಬೆಳೆ ಈಗ ಮತ್ತೆ ಒಕ್ಕಲುತನ, ಮತ್ತೆ ಸೊರಬದಲ್ಲಿ ಮತ್ತೆ ಸಾಗರದ ಭಾಗಗಳಲ್ಲಿ ಈಗ ಇನ್ನೂ ಕೂಡ ಸಾಂಪ್ರದಾಯಿಕವಾಗಿ ಏನು ನಮ್ಮಲ್ಲಿ ಭತ್ತ ಬೆಳೀತಿದ್ರು ಅದೇ ಥರದ ಭತ್ತದ ಗದ್ದೆಗಳನ್ನ ನಾವು ಕಾಣ್ತೀವಿ. ಈಗೆಲ್ಲ ಅವುಗಳನ್ನ ಒಕ್ಕಲು ಮಾಡಬೇಕು, ಅದು ಸಮಸ್ಯೆ. ಈಗ ಒಕ್ಕಲು ಮಾಡಬೇಕೋ ಇಲ್ಲ ಆನೆಗಳನ್ನ ಕಾಯಬೇಕೋ, ಅಷ್ಟು ಸಮಸ್ಯೆಯಲ್ಲಿ ಪಾಪ ಅಲ್ಲಿನ ರೈತರಿದ್ದಾರೆ. ಮತ್ತೆ ಕೆಲವು ಕಡೆ ಕಬ್ಬು ಬೆಳೀತಾರೆ. ತುಂಬಾ ಜನರಿಗೆ ಗೊತ್ತಿಲ್ಲ, ಅಂದ್ರೆ ಬೇರೆ ಕಡೆ ಜಿಲ್ಲೆಗಳಿಗೆ ಹೋಲಿಸಿದ್ರೆ ಈ ಮಲೆನಾಡು ಭಾಗದಲ್ಲಿ ಕಬ್ಬೇ ಬೆಳೆಯೋದಿಲ್ಲ ಅಂತ ಅನ್ಕೊಂಡ್ರೆ ಅದು ತಪ್ಪು. ಕಬ್ಬು ಕೂಡ ಬಹಳ ಹಳೆ ಕಾಲದಿಂದ ಈ ಕೋಣಗಳನ್ನ ಇಟ್ಟು ಗಾಣವನ್ನ ತಿರುಗಿಸುವಂತಹ ನಮ್ಮಲ್ಲೆಲ್ಲ ಸಂಪ್ರದಾಯ ಇತ್ತು. ಹಾಗಾಗಿ ಈಗಲೂ ಕೂಡ ಅದು ಕೂಡ ಸಾಂಪ್ರದಾಯಿಕವಾಗಿ ಅಥವಾ ತಮಗೆ ಬೆಲ್ಲಕ್ಕೆ ಆ ಥರ ಬೆಳಿಬೇಕು ಅಂತೇಳಿ ಕಬ್ಬುಗಳನ್ನು ಸಾಕಷ್ಟು ಹಾಕೊಂಡಿದ್ದಾರೆ. ಆ ಕಬ್ಬಿಗೂ ಕೂಡ ಈಗ ಆನೆಗಳು ಸಮಸ್ಯೆ ಕೊಡ್ತಿದ್ದಾವೆ. ಬಿಟ್ಟರೆ ಅದು ಅವು ಸಿದ್ದಾಪುರನೋ ಆ ಕಡೆ ಈ ಕಡೆ ಅಥವಾ ಹಳೆ ಸೊರಬದ ಮೂಲಕ, ಬನವಾಸಿ ಮೂಲಕ ಒಟ್ಟು ದಾಂಡೇಲಿ ಫಾರೆಸ್ಟ್ ಏನಿದೆ ನಮ್ಮದು ಕಾಳಿ ರಿಸರ್ವ್ ಇದೆಯಲ್ಲ ಅಲ್ಲಿಗೆ ಅವು ಸೇರ್ಕೊಳ್ತವೆ. ಆದರೆ ಇಲ್ಲಿ ಡಿಪಾರ್ಟ್ಮೆಂಟ್ನವ್ರು ಏನಾಗ್ತದೆ ಅಂದರೆ ಎಲ್ಲ ಕಡೆನೂ ಅದೇ ಸಮಸ್ಯೆ. ಒಂದು ತಾಲೂಕಿಂದ ಇನ್ನೊಂದು ತಾಲೂಕು ಹೋದ್ರೆ ನೀವು ಓಡಿಸಿದ್ರಿ ಅಂತ ಹೇಳ್ಬಿಟ್ಟು, ಒಂದು ರೇಂಜಿಂದ ಇನ್ನೊಂದಕ್ಕೆ ಓಡಿಸಿದ್ರೆ ಅಯ್ಯೋ RFO ಏನೋ ನಮ್ಮ ಕಡೆ ಓಡಿಸ್ಬಿಟ್ರು, ಈ ಥರದ್ದು ಎಲ್ಲ ಕಡೆನೂ ಸಮಸ್ಯೆ. ಇದು ಹಂಗೆ ಹೇಳೋಕೆ ಬರೋದಿಲ್ಲ. ಇಲ್ಲಿ ಗಡಿ ಗಡಿಗಳ ಸಮಸ್ಯೆ ಇದೆ. ನೀವು ಸುಳ್ಯ ಭಾಗದಲ್ಲಿರ್ಬೋದು ಅಥವಾ ಮಡಿಕೇರಿ, ಕೊಡಗು ಆ ಭಾಗಗಳಲ್ಲಿ ನಮ್ಮ ಕೇರಳದಿಂದ ಬರುವಂಥ ನುಗ್ಗುವಂಥ ಆನೆಗಳಿಲ್ವಾ? ಎಷ್ಟೋ ಸಲ ನಮಗೆ ಈ ಥರದ ಮೂವ್ಮೆಂಟ್ಸ್, ನಾವು ಇದನ್ನ ಫಾರೆಸ್ಟನ್ನು ಅಥವಾ ವನ್ಯಜೀವಿಗಳನ್ನ ಹೀಗೆ ಹೋಗಿ ಅಂತ ಹೇಳೋಕ್ಕಾಗೋದಿಲ್ಲ. ಈಗ ಸಿದ್ದಾಪುರದ ಭಾಗಗಳಿಗೆ ಸುಮ್ಮನೆ ಬಿಟ್ಟರೆ ಅದು ಅವುಗಳ ಅವಾಗ ಅಲ್ಲಿ ಹೋಗ್ತವೆ. ಆದರೆ ತಡೆದು ಮತ್ತೆ ಹಿಮ್ಮೆಟ್ಟಿಸ್ತೀವಿ ಅಂತ ಹೋದರೆ ಅವುಗಳನ್ನ ಕ್ಯಾಪ್ಚರೇ ಮಾಡಬೇಕಾಗಿರುವಂಥ ಪರಿಸ್ಥಿತಿ ಬರುತ್ತೆ. ಯಾಕೆಂದರೆ ಅವುಗಳು ಮತ್ತೆ ರಾತ್ರಿ ಬಂದು ಒಂದು ಕಡೆ ನಿಲ್ತವೆ, ಬೆಳಕು ಹರಿಯುವ ಒಳಗೆ ಒಂದಿಷ್ಟು ಕ್ರಾಪ್ನ ಡ್ಯಾಮೇಜ್ ಮಾಡ್ತವೆ, ಮತ್ತೆ ಹೋಗಿ ಗುಡ್ಡ ಸೇರ್ಕೊತವೆ. ಆ ಗುಡ್ಡದಲ್ಲಿ ಹೋದರೂ ಕೂಡ ಈಗಿರುವ ETF, ನೀವೇನು ಈ ಕಡೆ ಭಾಗದಿಂದ ETF ಸಿಬ್ಬಂದಿ ಕರೆಸ್ತೀರಾ, ಆ ಗುಡ್ಡಗಳು ಹಾಗೆ ಇದಾವೆ, ಒಂಥರ ಕಣಿವೆಗಳ ಥರ ಇರ್ತವೆ ಒಂದೊಂದು. ಅಲ್ಲೆಲ್ಲ ನೀವು ಹೋಗಿ ಅವುಗಳನ್ನೆಲ್ಲ ಡಾರ್ಟ್ ಮಾಡಿ ಲಾರಿ ಅದು ಇದು ಏನು ಹೋಗೋದಿಲ್ಲ, ಅಲ್ಲೆಲ್ಲ ಜೀಪ್ಗಳು ಹೋಗೋದಿಲ್ಲ. ಇಂಥ ಪ್ರದೇಶಗಳಿದಾವೆ. ಮತ್ತೆ ವಾಪಸ್ ತಂದ್ರಿ ಅಂತಂದರೆ ಮತ್ತೆ ಸೊರಬದಿಂದ ಶುರು ಮಾಡಿಬಿಟ್ಟು 3-4 ಅರಣ್ಯ ವಲಯಗಳನ್ನ ದಾಟುವಷ್ಟೊತ್ತಿಗೆ ನಿಮಗೆ ಒಂದು ತಿಂಗಳಾದರೂ ಆಯ್ತು. ಅವುಗಳನ್ನ ಮಾನಿಟರ್ ಮಾಡಿ ಅವುಗಳನ್ನ ಮತ್ತೆ ಶೆಟ್ಟಿಹಳ್ಳಿ ಭದ್ರಾಕ್ಕೆ ಕಳಿಸೋದು. ಅಷ್ಟರೊಳಗೆ ಮತ್ತೆ ಇನ್ನೆರಡೋ ಮೂರೋ ಆ ಕಡೆಯಿಂದ ಆನೆಗಳು ಬರ್ತವೆ. ಈಗ ಏನೂ ಇಲ್ಲ, ಈ ಭದ್ರಾದಲ್ಲಿ ಕ್ರೌಡೆಡ್ ಆಗಿದೆ. ಭದ್ರಾ ಸುತ್ತಮುತ್ತ ರಾಜಕಾರಣಿಗಳ ದೊಡ್ಡ ದೊಡ್ಡ ಜಮೀನುಗಳಿದಾವೆ, ಖಾಸಗಿ ರೆಸಾರ್ಟ್ಗಳಾಗಿದ್ದಾವೆ, ಅಲ್ಲಿ ಏನೂ ಉಳಿದಿಲ್ಲ. ಈಗ ಎಲ್ಲ ಕಡೆನೂ ಕೂಡ ಸಮಸ್ಯೆ ಆಗಿದೆ. ಈಗ ಇಂಥ ಒಂದು ಅವಕಾಶ ಸಿಕ್ಕಿದ್ರೆ ಆ ಆನೆಗಳು ಯಾವ ಕಾರಣಕ್ಕೂ ವಾಪಸ್ ಹೋಗೋದಿಲ್ಲ. ಮತ್ತೆ ಈ ಕಾರಿಡಾರು ಅದು ಇದು ಅಂತ ಹೇಳ್ಬಿಟ್ಟು ಕೂತ್ಕೊಳಕ್ ಬರೋದಿಲ್ಲ. ಆನೆಗಳ ಬಿಹೇವಿಯರು ಆಯಾ ಪ್ರದೇಶಕ್ಕೆ ಅನುಗುಣವಾಗಿ ಬಹಳಷ್ಟು ಬದಲಾವಣೆ ಆಗಿರುತ್ತೆ. ಆಮೇಲೆ ಆನೆಗಳು ಕೂಡ ತುಂಬ ಸಮೃದ್ಧವಾಗಿ ಕೆಲವೊಂದು ವಾತಾವರಣ ಇದ್ದರೆ ಅಲ್ಲೇ ಉಳ್ಕೊಂಡ್ಬಿಡ್ತವೆ, 2-3 ದಿನ ವಾರಗಟ್ಟಲೆ ಉಳ್ಕೊಂಡ್ಬಿಡ್ತವೆ. ಅವುಗಳನ್ನ ನೀವು ಕಾರಿಡಾರಲ್ಲೇ ಓಡಾಡ್ತವೆ. ಅಜ್ಜಿ, ಅಜ್ಜ, ಅಪ್ಪ, ಮುತ್ತಾತ ಏನೋ ಏನೋ ಮೆಮೊರಿ ಇದ್ಕೊಂಡ್ಬಿಟ್ಟು ಹಿಂಗೇ ಓಡ್ತವೆ ಅಂತ ಹೇಳ್ಬಿಟ್ಟು ನೀವೆಲ್ಲರೂ ಬಿಟ್ಕೊಂಡ್ರಿ ಅಂದರೆ ನಾಳೆ ಜನರ ಕೋಪಕ್ಕೆ ನೀವೆಲ್ಲ ತುತ್ತಾಗಬೇಕಾಗತ್ತೆ. ಇಲ್ಲಿ ಯಾರೂ ಸಂಶೋಧಕರು ಬರೋಕ್ಕೆ ಸಾಧ್ಯ ಇಲ್ಲ, ನಮ್ಮ ಥರ ಏನೋ ಎನ್ವಿರಾನ್ಮೆಂಟ್ ಕನ್ಸರ್ನ್ ಇಟ್ಕೊಂಡು ನಾವೇನೋ ಹೇಳೋಕ್ಕೂ ಬರೋದಿಲ್ಲ. ಈ ಥರದ ಪರಿಸ್ಥಿತಿ ಬರುತ್ತೆ. ಮತ್ತು ಈ ಸೊರಬ ಭಾಗದಲ್ಲಿ ಅಲ್ಲಿನ ಜನಪ್ರತಿನಿಧಿಗಳು ಪಾಪ ಅಲ್ಲಿನ ರೈತರ ಸಮಸ್ಯೆಗೆ ಸ್ಪಂದಿಸಬೇಕು. ಯಾಕಂದರೆ ಎಲ್ಲದೂ ಕೂಡ ಖಾತೆಯಲ್ಲಿ ಇರೋದಿಲ್ಲ ಜಮೀನು. ಹಾಗಾಗಿ ವೈಯಕ್ತಿಕ ಧನ ಸಹಾಯ ಮಾಡುವಂಥದ್ದು ನಿಮ್ಮ ಜವಾಬ್ದಾರಿ ಇದೆ. ಆದರೆ ತುಂಬ ಜನ ಅಲ್ಲಿಗೇನು ಹೋಗಿಲ್ಲ ಅಂತ ಹೇಳ್ತಿದ್ರು. ಅವ್ರವ್ರಿಗೆ ಬಿಟ್ಟಿರುವಂಥದ್ದು. ರಾಜಕಾರಣ ನಾವು ಮಾತಾಡೋದಕ್ಕಾಗೋದಿಲ್ಲ. ರಾಜಕೀಯ ವ್ಯಕ್ತಿಗಳ ಬಗ್ಗೆ ಅವರ ಆಪ್ತರು ಅವರು ಇವರು ಅಂತ ಹೇಳ್ಬಿಟ್ಟು ಯಾರೂ ನೆಟ್ಟಗಿರೋದಿಲ್ಲ. ಹಾಗಾಗಿ ನಿಮಗೆ ಜನ ಬೇಕು ಅಂದರೆ ಹೋಗಿ. ನನ್ನ ಕಾಳಜಿ ಏನು ಅಂತಂದರೆ, ಯಾರಾದರೂ ವೈಯಕ್ತಿಕ ಧನ ಸಹಾಯ ಮಾಡಿದ್ರೆ ಅಲ್ಲಿ ಪುಟ್ಟಪ್ಪ ಅಂತೇಳಿ ಪತ್ರೆ ಸಾಲು, ಅವರಿಗೆ ತುಂಬ ಜನ ಕೇಳಿದ್ರಿ, ನಂಬರ್ ಕೊಟ್ಟಿದ್ದೀನಿ. ಆಮೇಲೆ ಯಾರಾದರೂ ಅವ್ರ ಅಕೌಂಟ್ ಡೀಟೇಲ್ಸ್ ಕಳಿಸಿ ಅಂತ ಹೇಳಿದರು. ಪಾಪ ಅಷ್ಟೆಲ್ಲ ಅವರು ನನಗೆ ಗೊತ್ತಿಲ್ಲ, ಆ ಥರದ್ದೆಲ್ಲ ಪರಿಸ್ಥಿತಿ ಇಲ್ಲ ಅನಿಸುತ್ತೆ. ಅವ್ರ ನಂಬರ್ ಬೇಕಾದರೆ ನಿಮಗೆ ಕೊಡ್ತೀನಿ, ಕಾಲ್ ಮಾಡಿಬಿಟ್ಟು ಅವ್ರನ್ನ ಕನೆಕ್ಟ್ ಮಾಡ್ಕೊಳ್ಳಿ. ನನ್ನ ಹತ್ರ ಅಷ್ಟೇ ಆಗೋದು. ತುಂಬ ಜನ ನೀವು ಕೇಳಿದ್ರೆ ಅಂದರೆ ನಾನು ಅವ್ರ ಮನೆಗೆ ಒಂದ್ಸರಿ ಇನ್ನೊಂದ್ಸರಿ ಭೇಟಿ ಕೊಟ್ಬಿಟ್ಟು ಅವ್ರನ್ನ ಮಾತಾಡಿಸ್ಕೊಂಡು ಬರ್ತೀನಿ. ಅಲ್ಲೇ ಉಳವಿ ಹತ್ರ ಅವ್ರ ಮನೆ ಇದೆ. ಅಲ್ಲಿ ಲೋಕಲ್ ಯಾರು ಉಳವಿ ಅವ್ರ ಭಾಗದವ್ರು ಇದ್ದರೆ ನೋಡಿ, ಒಂದಿಷ್ಟು ಯಾರ ಹತ್ರನಾರು ಕ್ರೌಡ್ ಫಂಡಿಂಗ್ ಮಾಡಿಸ್ಬಿಟ್ಟು ಆ ರೈತನ ಒಂದು ಜೀವನಕ್ಕೆ ಏನಾದ್ರು ಒಂದು ಆಧಾರ ಮಾಡಿಕೊಡಿ. ಇನ್ನು ಉಳ್ದಂಗೆ ಇನ್ನೊಬ್ರು ಸಂದೇಶ್ ಅಂತ ಪಾಪ ಅವರು ಹೇಳ್ತಾ ಇದ್ರು. ಅವರು ಯಾರ್ದೋ ಲೀಸಲ್ಲಿ ತಗೊಂಡ್ಬಿಟ್ಟು ಏನೋ ಪೈನಾಪಲ್ ಏನೋ ಕೃಷಿ ಮಾಡಿದ್ರು, ಅದು ನೋಡಿದ್ರೆ ಈಗ ಈ ಪರಿಸ್ಥಿತಿ ಆಗಿದೆ. ಅದು ಸ್ವಲ್ಪ ಬಗರ್ಕುಮಲ್ಲಿದೆ ಅನಿಸುತ್ತೆ, ಅವರಿಗೂ ಸಮಸ್ಯೆ ಆಗಿದೆ. ಏನು ಅವರು ಪಾಪ ಹೇಳ್ತಿದ್ರು, ನಾವು ಏನು ಮಾಡೋಣ, ಡಿಪಾರ್ಟ್ಮೆಂಟ್ನ ಬ್ಲೇಮ್ ಮಾಡೋದ್ರಲ್ಲಿ ಅರ್ಥ ಇಲ್ಲ. ಜನ ಇನ್ನೊಂದು ಪಟಾಕಿ ಹೊಡಿತಾರೆ, ಮತ್ತು ಅವುಗಳು ಕೆಲವು ಸೌಂಡ್ ಮಾಡ್ಕೊಂಡ್ಬಿಟ್ಟು ಆನೆಗಳನ್ನು ಓಡಿಸ್ತಾರೆ ಅಂತ ಹೇಳ್ತಾರೆ. ಅದರಿಂದ ಆನೆಗಳು ಬೇರೆ ಬೇರೆ ದಿಕ್ಕಿಗೆ ಓಡಾಡ್ತಿದ್ದಾವೆ ಅಂತ ಕೆಲವರು ಹೇಳ್ತಾರೆ. ಮತ್ತು ಅವ್ರ ಬೆಳೆಯನ್ನು ಅವ್ರು ಕಾಯೋದಕ್ಕೆ ಅವ್ರು ಏನು ಬೇಕಾದರೂ ಮಾಡ್ಕೋಬೋದು. ಅವುಗಳನ್ನ ಈ ಕೆಲವೊಂದು ಕಡೆ ನಾನು ನೋಡಿದೆ ಡ್ರಮ್ ಎಲ್ಲ ಬಾರಿಸ್ತಿದ್ದಾರೆ, ಕೂಗ್ತಿದ್ದಾರೆ. ಅದನ್ನೆಲ್ಲ ಅವರು ಅವರೇ ಸ್ವಯಂ ಪ್ರೇರಿತವಾಗಿ ಅದನ್ನ ಮಾಡ್ತಿದ್ದಾರೆ. ಇದಕ್ಕೆ ನಾವು ಬೇಡ ಅಂತ ಹೆಂಗೆ ಹೇಳೋಕ್ಕಾಗುತ್ತೆ? ಈಗ ಡಿಪಾರ್ಟ್ಮೆಂಟಿಗೂ ಸಾಧ್ಯ ಇಲ್ಲ ಪಾಪ. ಈ ಭಾಗದ ನಮ್ಮ ಫಾರೆಸ್ಟ್ ಆಫೀಸರ್ಸ್ಗಳಲ್ಲಿ, ಸ್ಟಾಫಲ್ಲಿ ಈ ಆನೆಗಳನ್ನೇ ನೋಡಿಲ್ಲ. ಈಗ 3 ವರ್ಷದಿಂದ ಈ ಆನೆಗಳು ಬರ್ತಾ ಇದ್ದಾವೆ. ಹೆಂಗೆ ಈ ಎಲ್ಲ ಜಿಲ್ಲೆಯಲ್ಲೂ ನನ್ನ ಪ್ರಕಾರ ಅದೇ ಈ ಥರ ವನ್ಯಜೀವಿ ಸಂಘರ್ಷಕ್ಕೆ ಒಂದು ETF ಥರ ಏನು ಸ್ಟಾಫ್ ಏನಿದೆಯಲ್ಲ, ಈಗ ಎಲ್ಲ ಕಡೆ ಇಡ್ತಾ ಬರ್ತಿದ್ದಾರೆ ನೋಡಿ. ಆ ಸುಳ್ಯದಲ್ಲಿ ಇನ್ನೂ ಅಪ್ರೂವಲ್ಲೇ ಆಗಿಲ್ಲ ಆ ಭಾಗದಲ್ಲಿ, ಅಂದರೆ ದಕ್ಷಿಣ ಕನ್ನಡಕ್ಕೆ ಅಪ್ರೂವಲ್ ಆಗಿದೆ ಅನ್ಸುತ್ತೆ. ಇದೇನೋ ಹಣಕಾಸು ವಿಭಾಗಕ್ಕೇನೋ ಹೋಗಿದೆ ಅಂತ ಹೇಳ್ತಾರೆ. ಅದು ಅಷ್ಟೇ, ಆದಷ್ಟು ಬೇಗ ಮಾಡಿದರೆ ಒಳ್ಳೇದಂಥದ್ದಲ್ಲ. ಇನ್ನು ನಮ್ಮ Shivamogga ಕ್ಕೆ ಇಂಥದ್ದೆಲ್ಲ ಬರಬೇಕು ಅಂದರೆ ಇನ್ನು ಎಷ್ಟು ವರ್ಷ ಬೇಕು ಏನು. ಇರೋ ಡಿಪಾರ್ಟ್ಮೆಂಟು ಕೆಲವು ಸಹಕಾರಗಳನ್ನ ಬೇರೆಯವರಿಂದ ತಗೊಂಡು ಏನೋ ಮಾಡ್ತಿದ್ದಾರೆ. ಬಟ್ ಅವರಿಗೂ ಗೊತ್ತಿಲ್ಲ, ಅವ್ರೇನು ಪಾಪ ಬೆಳೆಗಳನ್ನ ನಾಶಪಡಿಸಿ ಅಂತ ಹೇಳ್ಬಿಟ್ಟು ಯಾರಿಗೂ ಆನೆಗಳಿಗೇನೆ ಹೇಳಿ ಕರ್ಕೊಂಡ್ಬಂದಿರೋದಿಲ್ಲ.
ಈ ಥರ ನಮ್ಮಲ್ಲಿ ಕೆಲವು ಒತ್ತುವರಿ ಸಮಸ್ಯೆ ಇಲ್ಲ ಅಂತ ನಾನು ಹೇಳೋದಿಲ್ಲ, ಆದರೆ ಫಾರೆಸ್ಟ್ ತುಂಬ ಚೆನ್ನಾಗಿದೆ. ಬಹಳ ವರ್ಷಗಳಿಂದ ಫ್ರೆಶ್ ಒತ್ತುವರಿ ಅಂತ ಯಾವುದೂ ಇಲ್ಲ. ಹಳೆ ಕೇಸ್ಗಳು ಇನ್ನೂ ನಡೀತಾ ಇದ್ದಾವೆ ಬಿಟ್ಟರೆ ಇನ್ನು ಫ್ರೆಶ್ ಆಗಿ ಯಾರೂ ಮಾಡೋದಿಲ್ಲ. ಆದರೆ ಅನಿವಾರ್ಯನೂ ಇಲ್ಲ ಈಗ ಅಷ್ಟು. ಎಲ್ಲೋ ಕೆಲವು ಕಡೆ ಕಳ್ಳಬೇಟೆ ಇರ್ಬೋದು ಅಥವಾ ಮರ ಸಾಗಾಟ ಅಂಥದ್ದೆಲ್ಲ ಘಟನೆಗಳು ನಮ್ಮ ಗಮನಕ್ಕಿದೆ. ಈ ಉಳುವಿ ಫಾರೆಸ್ಟು ಆ ಭಾಗದಲ್ಲೆಲ್ಲ ಒಂದು ಸ್ವಲ್ಪ ಚೆನ್ನಾಗಿದೆ ಕಾಡು, ಹಾಗಾಗಿ ಅವುಗಳು ಉಳಿಯೋದಕ್ಕೆ ಪ್ರಾಶಸ್ತ್ಯವಾದಂಥ ಜಾಗ. ತುಂಬ ಜನ ಕಮೆಂಟಲ್ಲಿ ಹಾಕ್ತೀರಾ, ನೀವು ಹಾಕೋದು ನಾವು ಬೇಡ ಅಂತ ಏನು ಅನ್ನೋದಿಲ್ಲ. ಅಲ್ಲಿ ಕಾಡಿದೆ, ನಾನು ಅಲ್ಲಿ ಹೋಗಿದ್ದೀನಿ ಮತ್ತು ಈ ಆನೆ ಓಡಾಡುವ ಎಲ್ಲ ಭಾಗಗಳಲ್ಲೂ ಕೂಡ ಓಡಾಡ್ಕೊ ಬಂದಿದ್ದೀನಿ. ನನಗೆ ಪೂರ್ಣ ಮಾಹಿತಿ ಅಲ್ಲಿದೆ. ಅಲ್ಲಿ ಬೆಟ್ಟ ಗುಡ್ಡಗಳು ಇದೆ, ಅಲ್ಲಿ ಅದಕ್ಕೋಸ್ಕರನೇ ಆ ಆನೆಗಳು ಅಲ್ಲಿರೋದು. ಆನೆಗಳು ಯಾಕಿದಾವೆ ಅಂತಂದರೆ ಅಲ್ಲಿ ಒಳ್ಳೆ ಜಾಗ ಇದೆ ಅಂತ ಹೇಳ್ಬಿಟ್ಟು, ಮತ್ತು ನೀರಿಗೂ ಕೊರತೆ ಇಲ್ಲ. ಇದೆಲ್ಲ ಇಲ್ಲಿನ ಸಮಸ್ಯೆ. ಯಾರೂ ಡಿಪಾರ್ಟ್ಮೆಂಟ್ ಮೇಲೆ ಬ್ಲೇಮ್ ಮಾಡೋದು ಮತ್ತು ಅನಾವಶ್ಯಕವಾಗಿ ಪಟಾಕಿಗಳನ್ನು ಹೊಡಿಬೇಕಾದ್ರೆ ಸ್ಥಳೀಯವಾಗಿ DRFಗಳನ್ನು RFಗಳನ್ನು ಕೇಳಿ, ಸರ್ ನಾವು ಹೀಗೆ ಈ ಥರ ಮಾಡ್ತಿದ್ದೀವಿ ಅಂತ. ಯಾಕಂದರೆ ಆನೆಗಳು ಹತ್ತಿರ ಇದ್ದಲ್ಲಿ ನೀವೇನಾದರೂ ಪಟಾಕಿಯನ್ನು ಹೊಡೆದು ಬೆದರಿಸಿದರೆ ಅವ್ರೇನೋ ಪಾಪ ಬೆದರಿಸ್ಕೊಂಬರ್ತಾರೆ, ಇವು ವಿಚಲಿತ ಆಗಿಬಿಟ್ಟು ತುಂಬ ದೂರ ಹೋಗುವಂಥ ಚಾನ್ಸಸ್ಗಳಿದ್ದಾವೆ, ಮತ್ತು ಅವರಿಗೆ ಸಮಸ್ಯೆ ಆಗುತ್ತೆ. ಇದೊಂದು ಸ್ವಲ್ಪ ಅರ್ಥ ಮಾಡಿಕೊಂಡು ಡಿಪಾರ್ಟ್ಮೆಂಟು ಭಾಳ ಮುಖ್ಯವಾಗಿ ಈ ವ್ಯಾಟ್ಸಪ್ಗಳದ್ದು ಗ್ರೂಪ್ ಮಾಡಿಕೊಂಡು ಈ ಥರ ಇದೆ, ಆನೆಗಳಿದ್ದಾವೆ, ಹಿಂಗಿದೆ ಅಂತ ಹೇಳ್ಬಿಟ್ಟು ಕಮ್ಯುನಿಕೇಷನ್ ಮಾಡಬೇಕು. ಕೆಲವು RFಗಳಂತೂ ಜನರಕ್ಕಿಂತನೂ ಭಾಳ ದೂರ, ಅವರು ಒಂಥರ ಈ PSIಗಳಿರ್ತಾರಲ್ಲ ಆ ಥರ ಕಾರು ಬಿಟ್ಟು ನೆಲಕ್ಕೆ ಊರೋದಿಲ್ಲ ಕಾಲನ್ನು, ಆ ಥರದ್ದವರು ಇದ್ದಾರೆ. ಬಟ್ ಇಲ್ಲೇನು ಆ ಥರ ಇಲ್ಲ, ತುಂಬ ಕೋಆಪ್ರೇಟಿವ್ ಸ್ಟಾಫ್ ಇದ್ದಾರೆ. ನಾನು ಹೋದಾಗ ನೋಡಿದೆ. ನಿಮಗೆ ಹೇಳೋದಿಷ್ಟೇ, ನೀವೆಲ್ಲ ಒಂದು ಸ್ವಲ್ಪ ಅವೇರ್ನೆಸ್ ಡ್ರೈವ್ ಮಾಡಬೇಕು, ನಮ್ಮ ಜನರಿಗೆ ಗೊತ್ತಿಲ್ಲ. ಮತ್ತು ಕಾಳಿಂಗದ ಸಮಸ್ಯೆ ಇಲ್ಲ ಆಗಬಾರ್ದು. Thank you.